ಚುನಾವಣೆ ಫಲಿತಾಂಶಗಳು ಜಯ ಪರ ಇದು ಇದ್ದೇ ಇರ್ತದೆ ಪ್ರಜಾಪ್ರಭುತ್ವದೊಳಗಡೆ. ಯಾವುದೋ ರಾಜ್ಯದಲ್ಲಿ ಬಿ ಜೆ ಪಿ ಗೆಲ್ತು ಅಂತೇಳಿ ನಿಮ್ಮ ಆಕ್ರೋಶವನ್ನು ಬೇರೆ ರೂಪದಲ್ಲಿ ತೋರಿಸೋ ಕೆಲಸ ಮಾಡ್ತೀರಾ ನೀವು. ಇದು ಭಾರತ. ಈ ಥರದೆಲ್ಲ ಬೆದರಿಕೆ, ಭಯೋತ್ಪಾದನೆ ನಮ್ಮ ಪೊಲೀಸರಿಗೂ ನಹ ಪೊಲೀಸರಿಗೆ ಇವತ್ತು ರಕ್ಷಣೆ ಸಿಗದೇ ಇರೋ ಸ್ಥಿತಿ ಒಳಗಡೆ ಕರ್ನಾಟಕದ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗ್ಬಿಟ್ಟಿದೆ. ಪೊಲೀಸರಿಗಿಲ್ಲ ಪಾಪ, ನೀವೆಲ್ಲ ಪತ್ರಕರ್ತರಿದ್ದೀರಿ, ನೀವು ಪ್ರಾಮಾಣಿಕವಾಗಿ ಹೋಗಿ ಅಲ್ಲಿ ಸುದ್ದಿ ಬಿತ್ತರ ಮಾಡೋಕ್ಕಾಗೋದಿಲ್ಲ. ಇವತ್ತು ಭಯದ ವಾತಾವರಣದಲ್ಲಿ ಇದ್ದೀರಿ ಇವತ್ತು ನೀವು. ಇವತ್ತು ಪತ್ರಕರ್ತರು ಹೋಗಿ ನೀವೆಲ್ಲರೂ ಬಹುಶಃ ನಾನು ಹೇಳಿದ್ನಲ್ಲ, ನಿಮ್ಮ ವೇಷಭೂಷಣ ನೋಡಿದ್ರೆ ಆ ಪ್ರದೇಶದಲ್ಲಿ ಹೋಗಿ ಒಂದು ಟ್ರಾನ್ಸ್ಪರೆಂಟಾಗಿ ಒಂದು ಪತ್ರಿಕಾ ಕರ್ತರ ಕಾರ್ಯನಿರ್ವಹಣೆ ಮಾಡೋಕ್ಕಾಗ್ತಾಯಿಲ್ಲ ಇವತ್ತು. ಆ ಥರ ಭಯದ ವಾತಾವರಣನ ರಾಜ್ಯದಲ್ಲಿ ಸೃಷ್ಟಿ ಮಾಡ್ತಾ ಇದೆ. ಯಾಕೆ? ನಿಮಗೆ ಓಟ್ ಕೊಟ್ಟಿದ್ದಾರೆ, ಮುಸಲ್ಮಾನರು ಓಟಿಂದ ಅಧಿಕಾರಕ್ಕೆ ಬಂದಿದ್ದೀರಿ ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ಮುಸಲ್ಮಾನರು ಉನ್ಮಾದದಿಂದ ಭಯೋತ್ಪಾದಕರ ರೀತಿಯಲ್ಲಿ ವರ್ತನೆ ಮಾಡ್ತಿರೋವಂಥದ್ದು. ಎಲ್ಲಿಗೆ ತಂದು ನಿಲ್ಲಿಸಿದ್ರಿ ಕರ್ನಾಟಕದ ಕಾನೂನನ್ನು? ಎಲ್ಲಿಗೆ ತಂದು ನಿಲ್ಲಿಸಿದ್ದೀರಿ ನೀವು ಕರ್ನಾಟಕದ ಕಾನೂನನ್ನು? ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಕರ್ನಾಟಕದಲ್ಲಿ? ಹಾವೇರಿ ಮಾಡಿದ್ರು ಇದೇ ಥರ, ಇದೇ same replica Haveri Haveri police ಠಾಣೆ ಮೇಲೆ ಅಟ್ಯಾಕ್ ಮಾಡಿದ್ರು. ಇದೇ ಹುಬ್ಳಿಲಿ ಮಾಡಿದ್ರು, ಇದೇ ಡಿ ಜೆ ಹಳ್ಳಿಲಿ, ಕೆ ಜೆ ಹಳ್ಳಿಲಿ, ಬೇ Mysuru ಇನಲ್ಲಿ, Udayagiri ಲಿ. ಅಂದರೆ ಇದ್ರ ಹಿಂದ್ಗಡೆ ಒಂದು ದೊಡ್ಡದಾದಂಥ ಒಂದು ಷಡ್ಯಂತ್ರ. ಆ ಷಡ್ಯಂತ್ರದ ಭಾಗದ ಒಳಗಡೆ ಕಾಂಗ್ರೆಸ್ ರಾಜಕಾರಣ ನಿಂತಿದೆ. ಕಾಂಗ್ರೆಸ್ ರಾಜಕಾರಣ ಈ ಷಡ್ಯಂತ್ರದ ಭಾಗದ ಒಳಗಡೆ ನಿಂತಿದೆ. ಇವತ್ತು ಶಾಂತವಾಗಿರ್ತಕ್ಕಂಥ Mysuru ಜನ ಏನು ಮಾಡಿದರು? Mysuru ಜನ ಪಾಪ ಶಾಂತವಾಗಿ ಮಲಗಿದ್ರು. ಆದರೆ ನೀವು Mysuru ಇನ ಒಳಗಡೆ ಇವತ್ತು ನೂರಾರು ಸಂಖ್ಯೆಯಲ್ಲಿ ನಮ್ಮನ್ನು ಕೇಳ್ತಿದ್ದಾರೆ, Mysuru ಇನಲ್ಲಿ ಈ ಥರ ಇದೆಯಂತೆ, Mysuru ಇನಲ್ಲಿ ಹೀಗೆ ಅಂತೇಳಿ. ಇದೇ ಶಕ್ತಿಗಳು ಯಾವಾಗ ಈ ಕರ್ನಾಟಕದಲ್ಲಿ ನಾವು ಪಾಪ್ಯುಲರ್ ಫ್ರಂಟನ್ನು ಮತ್ತು ಎಸ್ ಡಿ ಪಿ ಐನ ನಾವು ನಿಷೇಧ ಮಾಡಿದಂಥ ಸಂದರ್ಭದಲ್ಲಿ Mysuru ಇನಲ್ಲಿ ಒಂದಷ್ಟು ವಾಣಿಜ್ಯ ಚಟುವಟಿಕೆ ಪ್ರಾರಂಭ ಆಗಿತ್ತು. ಇವತ್ತು ಇದಕ್ಕೆ ಸರ್ಕಾರ ಉತ್ತರ ಕೊಡಬೇಕು. ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ತಾವು ಇಲ್ಲಿಂದ ರೆಪ್ರೆಸೆಂಟ್ ಮಾಡ್ತೀರಿ Mysuru ಭಾಗದಿಂದ. ಇವತ್ತು Mysuru ಜನ ಆತಂಕದಲ್ಲಿದ್ದಾರೆ, ಪತ್ರಕರ್ತರು ಆತಂಕದಲ್ಲಿದ್ದಾರೆ, ಇವತ್ತು ಹೆಣ್ಮಕ್ಳು ಆತಂಕದಲ್ಲಿದ್ದಾರೆ. ಏನು ಮಾಡಿದ್ದೀರಿ ನೀವು? ಎಲ್ಲಿ ನಿಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬೆಳಗಿಂದ ಏನು ಮಾಡಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತ?
ಇಷ್ಟು ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಕುಸಿದು ಹೋಗಿದ್ರು ಏನು ಕ್ರಮ ಮಾಡದೇ ಇರೋ ಥರ ನೀವು ನಿಕಮ್ಮಿಗಳ ರೀತಿ ವರ್ತನೆ ಮಾಡ್ತಿರೋಂಥದ್ದು ಬಿ ಜೆ ಪಿ ಖಂಡಿಸತ್ತೆ. ಕರ್ನಾಟಕದ ಕಾನೂನು ಸುವ್ಯವಸ್ಥೆಯನ್ನು ತಾವು ಕಾಪಾಡಿ, ಇಲ್ದೇನೆ ಅಧಿಕಾರದಿಂದ ತೊಲಗಿ ಅಂತಕ್ಕಂಥ ಒತ್ತಾಯವೂ ಕೂಡ ನಾನು ಮಾಡ್ತೇನೆ. ಒಂದು ಕಡೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ರೆ ಇನ್ನೊಂದು ಕಡೆ ನಿಮ್ಮ ಮಂತ್ರಿಗಳು ಹುಚ್ಚರ ರೀತಿ ಮಾತನಾಡ್ತಾರೆ. ಸಂತೋಷ್ ಲಾಡ್ ಒಬ್ಬ ಹುಚ್ಚ, ಸ್ವತಃ ಜೈಲಿಗೆ ಹೋದಂಥ ಒಬ್ಬ ಸಂತೋಷ್ ಲಾಡ್, ಕಟ್ಟಡ ಕಾರ್ಮಿಕರ ಬಡವರ ಹಣವನ್ನು ಲೂಟಿ ಮಾಡಿದಂಥ ಸಂತೋಷ್ ಲಾಡ್ ಇವತ್ತು ಮೋದಿಯವ್ರ ಬಗ್ಗೆ ಮಾತನಾಡ್ತಾನೆ, ಮೋದಿ ಗಡ್ಡದ ಬಗ್ಗೆ ಮಾತನಾಡ್ತಾನೆ, ಮೋದಿ ಬಟ್ಟೆ ಬಗ್ಗೆ ಮಾತನಾಡ್ತಾನೆ, ಮೋದಿಯನ್ನ ಇಳಿಸ್ಬೇಕಂತೆ. ಹುಚ್ಚರ ರೀತಿ ಕರ್ನಾಟಕದಲ್ಲಿ ಇಂಥ ಮಂತ್ರಿಗಳನ್ನ ಇಟ್ಕೊಂಡಿದ್ದೀರಿ ನೀವು. ಜೈಲಿಗೆ ಹೋದಂಥ ವ್ಯಕ್ತಿ ಸಂತೋಷ್ ಲಾಡ್. ಹೈಕೋರ್ಟ್ ಛೀಮಾರಿ ಹಾಕಿದೆ, ಕಟ್ಟಡ ಕಾರ್ಮಿಕರ ಹಣವನ್ನು ಲೂಟಿ ಮಾಡಿದ್ದಾನೆ ಅಂತಕ್ಕಂಥದ್ದು ಛೀಮಾರಿ ಮಾಡಿದ್ದಾರೆ. ತತ್ಕ್ಷಣ ಇಂಥ ಸಂತೋಷ್ ಲಾಡ್ ಅಂತ ಯಾರು ಹುಚ್ಚರಿದ್ದಾರೆ ಅವರಿಗೆ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು ಇವ್ರನ್ನ. ಮೋದಿಯವ್ರ ಬಗ್ಗೆ ಮಾತನಾಡೋ ಅಷ್ಟು ನೈತಿಕತೆ ಇವರಿಗೆಲ್ಲಿದೆ? ಒಂದು ಕಾನೂನು ಸುವ್ಯವಸ್ಥೆ ಸರಿ ಮಾಡಲಿಕ್ಕೆ ಬರೋದಿಲ್ಲ, ಒಂದು ರಾಜ್ಯದ ಒಳಗಡೆ ಒಂಥರ ಅಸಮರ್ಥ ಆಡಳಿತ ಮಾಡ್ತಾ ಇದ್ದೀರಿ, ಒಂದು ಅಭಿವೃದ್ಧಿ ಅಂತಕ್ಕಂಥದ್ದಿಲ್ಲ. ಎಸ್ ಸಿ ಎಸ್ ಟಿ ಫಂಡ್ಗಳನ್ನು ಲೂಟಿ ಮಾಡಿದ್ದೀರಿ ನೀವು. ಕರ್ನಾಟಕದ ಒಳಗಡೆ ಇನ್ವೆಸ್ಟ್ಮೆಂಟ್ ಮೀಟ್ ನೀವು ಇವತ್ತು ಅಡ್ವರ್ಟೈಸ್ಮೆಂಟ್ ನೋಡಿರ್ಬೋದು. ಇವತ್ತು ತಾವೇನಾದ್ರು ಅಡ್ವರ್ಟೈಸ್ಮೆಂಟ್ ನೋಡಿದರೆ ಇನ್ವೆಸ್ಟರ್ಸ್ ಮೀಟ್ನಲ್ಲಿ ಇವತ್ತಿನ ದಿನ ಗ್ಲೋಬಲ್ನಲ್ಲಿ ಒಬ್ಬನೇ ಒಬ್ಬ ಇನ್ವೆಸ್ಟ್ಮೆಂಟ್, ಒಬ್ಬ ಒಂದೇ ಒಬ್ಬ ಕೈಗಾರಿಕಾ ಉದ್ಯಮ ಉದ್ಯಮ ಇಲ್ಲ ಅದರಲ್ಲಿ. ನೀವು ನೋಡಿ, ಇಡೀ ಒಂದು ಪುಟದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲರೂ ಮಾಜಿಗಳು, ಯಾವುದಾದ್ರು ದೇಶದ ಮಾಜಿ ಅಡ್ವೈಸರ್ಸು. ಒಂದೇ ಒಂದು ಪೈಸೆ ಈ ರಾಜ್ಯಕ್ಕೆ ಇನ್ವೆಸ್ಟ್ಮೆಂಟ್ ಬರೋದಿಲ್ಲ. ಹೇಗೆ ಬರುತ್ತೆ ಈ ಥರ ಕಾನೂನು ಸುವ್ಯವಸ್ಥೆ ಆಗಿರೋದ್ರಿಂದ? ದಯಮಾಡಿ ಮಾನ್ಯ ಗೃಹ ಮಂತ್ರಿಗಳೇ, ತಮ್ಮ ಕೈಲಿ ಈ ಕ ಈ ಖಾತೆಯನ್ನು ನಿರ್ವಹಣೆ ಮಾಡೋಕ್ಕೆ ತಾವು ಸಮರ್ಥರಿಲ್ಲ. ತತ್ಕ್ಷಣದಲ್ಲಿ ತಾವು ಈ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಕರ್ನಾಟಕವನ್ನು ಜಿಹಾದಿ ಭಯೋತ್ಪಾದಕರ ಕೈಯಿಂದ ಹೊರತರುವಂಥ ಕೆಲಸ ನಿಮ್ಮ ಕೈಲಿದ್ರೆ ಮಾಡಿ, ಇಲ್ದರೆ ದೇಶ ಸಮಾಜನೇ ಈ ಕೆಲಸವನ್ನು ಮಾಡುತ್ತೆ.
ಗೃಹ ಸಚಿವರ ಗೃಹ ಸಚಿವರ C M sir.
ಸರ್, ಈಗ ಡಿ J Halli D J Halli K G Halli ಘಟನೆ ಆದ ಸಂದರ್ಭದಲ್ಲಿ ಮಾಡಿಲ್ಲ ಅಂದ್ರೆ ಕುರ್ಚಿ ಬಿಟ್ಟೋಗಿ ಅಂತ ಇವತ್ತು ನೀವು ಅವ್ರಿಗೆ ಹೇಳ್ತಿದ್ದೀರಾ. ಯಾಕೆ ಒಬ್ಬೊಬ್ರು ಬಂದಾಗ ಈ ತರ ಘಟನೆಗಳು ಆಗ್ತಾನೆ ಇರ್ತದಲ್ಲ ಅಂತ ನೀವಿದ್ದಾಗ ಆಗೇ ಇಲ್ಲ ಅಂತಲ್ಲ.
ಇಲ್ಲ ನೋಡಿ, ಒಳ್ಳೆ ಪ್ರಶ್ನೆ ಕೇಳಿದೆ ನೋಡಿ. D J Halli K G Halli ಆದಂಥ ಸಂದರ್ಭದಲ್ಲಿ ನಾವಿದ್ದು ಏನು ಅವತ್ತು ಅಖಂಡ ಶ್ರೀನಿವಾಸ ಮೂರ್ತಿಯವರು, ಏನು ಕಾಂಗ್ರೆಸ್ಸಿನ ದಲಿತ್ ಅಖಂಡ ಶ್ರೀನಿವಾಸ ಮೂರ್ತಿ ಅಂತ ಒಬ್ಬ ಒಬ್ಬ ದಲಿತ ನಾಯಕನನ್ನು ಆತನ ಕೈ ಬಿಡು ಅಂತಂದರೆ ಅವನ ಜೊತೆ ನಿಲ್ಲದೆ ಇರುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತು. ಅವತ್ತು ಜಮೀರ್ ಅಹಮದ್ ಇದೇ ಎಸ್ ಡಿ ಪಿ ಅವರು ಇದೇ ಜನರ ಪರವಾಗಿ ನಿಂತಂಥವ್ರು. ಅವರಿಗೆ ಲೀಗಲ್ ಅಸಿಸ್ಟೆನ್ಸನ್ನು ಕೊಟ್ಟರು. ಯಾರೆಲ್ಲ ಜೈಲಿಂದ ಬಿಡುಗಡೆ ಆಗಿ ಬರ್ತಾರೆ ಅವ್ರಿಗೆ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬಂದರು. ಕಡೆಯದಾಗ ಅಖಂಡ ಶ್ರೀನಿವಾಸ ಮೂರ್ತಿಗೆ ಅಸೆಂಬ್ಲಿ ಟಿಕೆಟೇ ಕೊಡಲಿಲ್ಲ. ಅಂದರೆ ಕಾಂಗ್ರೆಸ್ ಪ್ರತಿ ಸಂದರ್ಭದಲ್ಲೂ ಕೂಡ ಈ ಜಿಹಾದಿ ಶಕ್ತಿಗಳ ಜೊತೆನೇ ನಿಂತ್ಕೊಂಡಂಥದ್ದು. ಇವರನ್ನೇ ಬ್ರದರ್ಸ್ ಅಂತ ಡಿ ಕೆ ಶಿವಕುಮಾರ್ ಕರೆದಿದ್ದು. ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆದರೆ ಅವರೆಲ್ಲ ನಮ್ಮ ಬ್ರದರ್ಸು ಅಂತ ಹೇಳಿದಂಥದ್ದು. D G Praveen Sood, director general of pro ಇದು ಪ್ರವೀಣ್ ಸೂದ್ ಅವ್ರು ಹೇಳಿಕೆ ಕೊಟ್ಟರೆ ಏ ಡೈರೆಕ್ಟರ್ ಜನ ಡಿ ಜಿ ಪಿ ಮೇಲೆ ಪ್ರಶ್ನೆ ಮಾಡಿದಂಥದ್ದು. ತಾವೇನು ಪ್ರಶ್ನೆ ಮಾಡಿದ್ರಿ? ಇದು ಬಿ ಜೆ ಪಿ ಕಾಂಗ್ರೆಸ್ ಅಲ್ಲ, ಈ ದೇಶದ ಕಾನೂನು ಮತ್ತು ಸುವ್ಯವಸ್ಥೆ, ರಾಜ್ಯದ ಕಾನೂನು ಸುವ್ಯವಸ್ಥೆ. ಇಂಥ ಶಕ್ತಿಗಳು ಇದಕ್ಕೆ ಬಹಳ ತೀವ್ರವಾದಂಥ ಕ್ರಮ ತಗೋಬೇಕು. ಯಾಕೆ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಸಾಧ್ಯ ಆಗದರೆ ಕರ್ನಾಟಕದಲ್ಲಿ ಯಾಕೆ ಸಾಧ್ಯ ಇಲ್ಲ? ಉತ್ತರ ಪ್ರದೇಶದಲ್ಲಿ ಇದೇ ಥರ ಬಲ ಬಿಚ್ಚಿ ಯಾರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಡಬೇಕೋ ಆ ಭಾಷೆ ಉತ್ತರವನ್ನು ಅಲ್ಲಿ ಕೊಡ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ಉತ್ತರ ಕೊಡಬೇಕಾದ್ರೆ ಬುಲ್ಡೋಸರಲ್ಲಿ ಉತ್ತರ ಕೊಡ್ತಾರೆ, ಬುಲೆಟಲ್ಲಿ ಉತ್ತರ ಕೊಡಬೇಕಾದ್ರೆ ಬುಲೆಟಲ್ಲಿ ಉತ್ತರ ಕೊಡ್ತಾರೆ. ಕಡೆಯಲ್ಲಿ ಸಮಾಜದ ಶಾಂತಿ ಅನ್ನುವಂಥದ್ದು ಮುಖ್ಯ ಅನ್ನೋದ್ರ ಆಧಾರದ ಮೇಲೆ ಅಲ್ಲಿ ಆಡಳಿತ ಮಾಡಿದ್ದಾರೆ. ಇವತ್ತು ಕೋಟ್ಯಾಂತರ ಜನ ಒಂದು ಕುಂಭಮೇಳದ ಒಳಗಡೆ ಹತ್ತತ್ರ ಐವತ್ತು ಕೋಟಿ ಜನ ಸೇರ್ತಾರೆ ಅಂದರೆ, ಈ ದೇಶದ ಅರ್ಧಕ್ಕೆ ಜನ ಹೋಗಿ ಒಂದು ಭಾಗದಲ್ಲಿ ಸೇರ್ತಾರೆ ಅಂದರೆ ಯಾವ ಮಟ್ಟಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡಿರ್ಬೇಕು ಲೆಕ್ಕ ಹಾಕೊಳ್ಳಿ. ಹೋಗಿ ಕಲ್ತ್ಕೊಂಬನ್ನಿ, ಹೋಗಿ ಹೋಗಿ ಕಲ್ತ್ಕೊಂಬನ್ನಿ ಹೆಂಗೆ ಉತ್ತರ ಪ್ರದೇಶದಲ್ಲಿ ಆಡಳಿತ ಮಾಡ್ತಾರೆ ಅನ್ನೋವಂಥದ್ದನ್ನು ಒಂದು ಸ್ವಲ್ಪ ಹೋಗಿ ಕಾಂಗ್ರೆಸ್ಸಿಗರೇ ಕಲ್ತ್ಕೊಂಬನ್ನಿ ಹೋಗಿ.
ಸರ್, ಅಟ್ ಅ ಟೈಮ್ ಅಲ್ಲಿ ಸಾವು ನೋವುಗಳಾಗಿದೆ ಅಂತಾನೂ ನ್ಯೂಸ್ ಇದೆ ಸರ್.
ಸರ್ ಈಗ ಸರಿ, ಗಲಾಟೆನಲ್ಲಿ ಎ ಸಿ ಪಿ ಶಾಂತಮಲ್ಲಪ್ಪ ಮತ್ತೆ ನಜರ್ಬಾದ್ ಇನ್ಸ್ಪೆಕ್ಟ್ರು ಮಹದೇವಸ್ವಾಮಿ ಸೇರಿದಂತೆ ಹದಿನಾಲ್ಕು ಮಂದಿ ಪೊಲೀಸರಿಗೆ ಏಟಾಗಿದೆ.
ಸರ್, ಅದೇ ಹೇಳ್ತಿರೋದು ಸರ್, ಕರ್ನಾಟಕದಲ್ಲಿ ಬಹಳ ಬೇಸರ ಆಗುವಂಥದ್ದು ಪೊಲೀಸ್ ಅಧಿಕಾರಿ ಮೇಲೇ ವ್ಯವಸ್ಥಿತವಾದಂಥ ಹಲ್ಲೆಗಳು, ಅವ್ರನ್ನ ಮರಣಾಂತಿಕವಾಗಿ ಹಲ್ಲೆಗಳು ನಡೆಸ್ತಾ ಇದೆ. ತಾವು ನಿರ್ಭೀಯವಾಗಿ ನೀವು ಸುದ್ದಿ ಪ್ರಕಟ ಮಾಡೋಕ್ಕಾಗದೇ ಇರೋವಂಥದ್ದಿದೆ. ಕರ್ನಾಟಕದಲ್ಲಿ ಎಂದೂ ಈ ಸ್ಥಿತಿ ಇರಲಿಲ್ಲ. ನಾನು ನಲವತ್ತು ವರ್ಷ ಈ ರಾಜಕೀಯ ಹತ್ರದಲ್ಲಿ ನೋಡಿದ್ದೀನಿ. ನಾನು ಹಿಂದೆ Mysuru ಇನಲ್ಲಿ ಮಹಮ್ಮದ್ ಇಡಿಯಟ್ ಅಂತ ಘಟನೆ ಆದಂಥ ಸಂದರ್ಭದಲ್ಲಿ ಪತ್ರಕರ್ತರು ನಿರ್ಭೀರವಾಗಿ ಒತ್ತಿದ್ರ ಸುದ್ದಿಗಳನ್ನ. ಇವತ್ತು ಭಯದ ವಾತಾವರಣದಲ್ಲಿ ನೀವು ಕಾರ್ಯ ಮಾಡೋ ಥರ ಇದೆ. ಪೊಲೀಸರು ಇದೇ ಸ್ಥಿತಿಯಲ್ಲಿದೆ. ಇದಕ್ಕೆ ಮೂಲ ಕಾರಣ ಕಾಂಗ್ರೆಸ್, ಇನ್ಯಾರು ಅಲ್ವೇ ಇಲ್ಲ. ನಾ ಹೇಳೋದಲ್ಲ, ಸ್ವತಃ ತನ್ವೀರ್ ಸೇಠನ್ನು ಕತ್ತು ಕುಯ್ದಿದ್ರು ಇವತ್ತು ಅವ್ರು ಮಾತನಾಡಲ್ಲ ಅಂದರೆ ಇವತ್ತೇನು ಸ್ಥಿತಿ? ಅವ್ರನ್ನೇ ಇದೇ ಶಕ್ತಿಗಳು ಕತ್ತು ಕುಯ್ದಿದ್ದು, ಇದೇ ಶಕ್ತಿಗಳು ಕತ್ತು ಕುಯ್ದಿದ್ದು.
ಬಿ ಹ್ಞೂ
ಈಗ ಪಿ ಎಫ್ ಐ ಇದೆಯಲ್ಲ, ಈಗ ಅದನ್ನ ಬ್ಯಾನ್ ಮಾಡುವಂತ ನಿರ್ಧಾರ ಯಾರು ತಗೋಬೇಕು ಸರ್?
ನೋಡಿ, ಒಂದು ಅದೊಂದು ಪೊಲಿಟಿಕಲ್ ಪಾರ್ಟಿ. ನಾವು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾನ ಬ್ಯಾನ್ ಮಾಡಾಗಿದ್ದೀವಿ. ಎಸ್ ಡಿ ಪಿ ಅಂತಕ್ಕಂಥದ್ದೊಂದು ರಾಜಕೀಯ ಪಾರ್ಟಿ, ಅದನ್ನು ಚುನಾವಣಾ ಆಯೋಗ ಅದನ್ನು ಬ್ಯಾನ್ ಮಾಡಬೇಕು. ಚುನಾವಣಾ ಆಯೋಗ ಇದಕ್ಕೆ ಸಂಬಂಧಪಟ್ಟಂಥ ಆ ಪಕ್ಷದ ಚಟುವಟಿಕೆಗಳ ಆಧಾರದ ಮೇಲೆ ಅದನ್ನು ಬ್ಯಾನ್ ಮಾಡುವಂಥದ್ದಾಗತ್ತೆ, ನಿಷೇಧ ಮಾಡ್ಲಿಕ್ಕಾಗತ್ತೆ.
ಸರ್ ಒಂದು ನಿಮಿಷ.
ಕೊಡುತ್ತೆ.
ಈಗ ಈಗ ಪಿ ಎಫ್ ಐನ ಬ್ಯಾನ್ ಮಾಡೋದಕ್ಕೆ ನೀವು ಪಿ ಬ್ಯಾನ್ ಮಾಡೋ ಹಿನ್ನೆಲೆ ನೀವು ಏನು ಇಷ್ಟು ಹೇಳಿದ್ರೆ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ, ಹಾವೇರಿ ಈ ಎಲ್ಲ ಇದನ್ನೇ ಇಟ್ಕೊಂಡು ಅದನ್ನ ಬಾ ನೀವು ಕೇಂದ್ರ ಗೃಹ ಗೃಹ ಸಚಿವಾಲಯ ಎಲೆಕ್ಷನ್ ಕಮಿಷನ್ ಹೇಳ್ಬೋದಲ್ಲ?
ಅಲ್ಲ, ಪಿ ಎಫ್ I ಮಾಡಿಬಿಟ್ಟಿದ್ದೀವಿ. ಖಂಡಿತವಾಗ್ಲೂ ನಾವು ಎಸ್ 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 ಖಂಡಿತ. ಅದಕ್ಕೆ ಅದಕ್ಕೊಂದು ಪ್ಯಾರಾಮೀಟರ್ಸ್ ಇದೆ. ಆ ಪ್ಯಾರಾಮೀಟರ್ಸ್ ಆಧಾರದ ಮೇಲೆ ಇದೊಂದೇ ಅಂತಲ್ಲ, ಇವರ ಈ ಥರ ದೇಶದ ಕಾನೂನಿನ ವಿರುದ್ಧವಾಗಿ ರಾಷ್ಟ್ರಕ್ಕೆ ದ್ರೋಹ ಮಾಡ್ತಾ ಇರುವಂಥ ಕೆಲಸ ಮಾಡುವಂಥ ಎಲ್ಲ ಕೇರಳದ ಒಳಗಡೆನೂ ಇನ್ಸಿಡೆಂಟ್ ಆಗಿದೆ, ಕರ್ನಾಟಕದಲ್ಲಾಗಿದೆ, ಜಮ್ಮು ಕಾಶ್ಮೀರದಲ್ಲಾಗಿದೆ, ಗೊತ್ತಾಯ್ತಾನೆ, ತಮಿಳ್ನಾಡಲ್ಲಾಗಿದೆ, ಗೊತ್ತಾಯ್ತಾನೆ. ಎಲ್ಲ ದಾಖಲೆಗಳನ್ನು ಕೂಡ ನಾವು ರಾ ಕೇಂದ್ರದ ಚುನಾವಣಾ ಆಯೋಗ, ಯಾಕಂದರೆ ಅದು ಎಸ್ ಡಿ ಪಿ ಅಂತಕ್ಕಂಥದ್ದು ಒಂದು ರಾಜಕೀಯ ಪಾರ್ಟಿ, ಅದನ್ನು ಬ್ಯಾನ್ ಮಾಡೋಕ್ಕೆ ಅಲ್ಲ ಪ್ರೋಸೆಸ್ ಮಾಡಿದ್ದೀವಿ.
ಅಲ್ಲ, ನೀವು ಪ್ರೋಸೆಸ್ ಮಾಡ್ಬೋದಲ್ಲ ಸರ್?
ಭಾಳ ಆ ಪ್ರೋಸೆಸ್ ನಮ್ಮ ಕಡೆಯಿಂದ ಭಾಳ ಯಶ ಆಗಿದೆ. ಇದನ್ನು ಇನ್ನು ತೀರ್ಮಾನ ಮಾಡಬೇಕಾಗಿರೋದಕ್ಕೆ ಒಂದಷ್ಟು ಪ್ಯಾರಾಮೀಟರ್ಸ್ ಇದೆ. ಅದಕ್ಕೇನು ಒಂದು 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 ಪಾರ್ಟಿನ ನಿಷೇಧ ಮಾಡೋ ಅಂದರೆ ಇನ್ನೊಂದು ಪಕ್ಷದ ಹೆಸರಲ್ಲಿ ಬರ್ತಿದ್ದಾರೆ. ಏನಂದರೆ ಒಂದು ಪಾರ್ಟಿ ನಿಷೇಧ ಮಾಡಿದ್ರೆ ಇನ್ನೊಂದು ಹೆಸರಲ್ಲಿ ಬರ್ತಾ ಇದ್ದಾರೆ, ಗೊತ್ತಾಯ್ತಾನೆ. ಅದಕ್ಕೆ ಭಾಳ ಸತರ್ಕವಾದಂಥ ಕೆಲಸವನ್ನು ನಾವು ಕೇಂದ್ರದ ಗೃಹ ಮಂತ್ರಿಯಾಗಿ ಮಾಡ್ತಾಯಿದ್ದೀವಿ. ರಾಜ್ಯದಲ್ಲಿ ಈ ವ್ಯತ್ ವ್ಯತ್ಯಾಸಗಳು ನಡೀತಾ ಇರೋದು ಯಾಕೆ ನಡೀತಿದೆ ಅಂದರೆ, ಅವರು ಕಳೆದ ಚುನಾವಣೆ ಒಳಗಡೆ ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ರು, ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ರು, ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದು ಒಂದೇ ಅಲ್ಲ, ಅವ್ರ ಜೊತೆ ಏನು ಅವರ ಮತದಿಂದಲೇ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತೇಳಿ ಪ್ರತಿಯೊಂದು ಕಾರ್ಯನೂ ಕೂಡ ಅವರನ್ನು ಓಲೈಸುವಂಥ ಕೆಲಸವನ್ನು ಮಾಡ್ತಿರೋವಂಥದ್ದು. ಆ ಕಾರಣಕ್ಕೋಸ್ಕರ ಈ ಪರಿಸ್ಥಿತಿ ಈ ರಾಜ್ಯದಲ್ಲಿ ಉದ್ಭವ ಆಗಿದೆ.